ಕೇಬಲ್ ಮೇನ್ಸ್ ವೇರ್ ಸ್ಟಾರ್ಟರ್ ಡಬ್ಬ ಕದ್ದು ಅಟ್ಟಹಾಸ ಮೆರೆದ ಕಿಡಿಗೇಡಿಗಳು. ತಾಲೂಕಿನ ನಿಟ್ಟೂರು ಹೋಬಳಿಯ ಅಲಸಿನಮರ ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದು ಬಾರ್ ಒಂದು ಸಿದ್ದಲಿಂಗಯ್ಯನವರ ಜಮೀನಿನಲ್ಲಿ ಶುಕ್ರವಾರ ತಡರಾತ್ರಿ ಕೇಬಲ್ ಮೇನ್ಸ್ ವೇರ್ ಸ್ಟಾರ್ಟರ್ box ಕದ್ದು ಅಟ್ಟಹಾಸ ಮೆರೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಸಂತ್ರಸ್ತೆ ದೀಪಿಕಾ ಸಿದ್ದಲಿಂಗಯ್ಯ ಮಾತನಾಡಿ, ಕಳೆದ ಐದು ತಿಂಗಳ ಹಿಂದೆ ನನ್ನ ಪತಿ ಸಿದ್ದಲಿಂಗಯ್ಯನವರು ಮರಣ ಹೊಂದಿದ್ದ ನೋವಿನಲ್ಲಿ ಇದ್ದ ನನಗೆ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ನನ್ನ ಜಮೀನಿನಲ್ಲಿ ಇದ್ದ ಕೊಳವೆ ಬಾವಿಯ ಸಾಮಗ್ರಿಗಳನ್ನ ಹೊತ್ತು ಒಯ್ದು ನನ್ನ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡಿದ್ದಾರೆ. ಅಂತಹವರ ವಿರುದ್ಧ ಪೊಲೀಸರು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ದೀಪಿಕಾ ಸೋದರ ಮಧುಸೂದನ್ ಮಾತನಾಡಿ, ನನ್ನ ಮಾವ ಮರಣ ಹೊಂದಿ ಐದು ತಿಂಗಳು ಕಳೆದಿದ್ದು, ನನ್ನ ತಂಗಿ ಹಾಗೂ ಮೂರು ವರ್ಷದ ಮಗು ಮನೆಯಲ್ಲಿ ಇದ್ದು, ಇದನ್ನ ಅರಿತ ಕೆಲ ಕಿಡಿಗೇಡಿಗಳು ಸುಮಾರು ಸಾವಿರ metre mains wire cable starter ಡಬ್ಬ ಕಳವು ಮಾಡಿ ಅಟ್ಟಹಾಸ ಮೆರೆದಿದ್ದಾರೆ ಎಂದು ಹೇಳಿದ್ದಾರೆ. ಇಂತಹ ಕಿಡಿಗೇಡಿಗಳಿಗೆ ಕೂಡಲೇ ಪೊಲೀಸರು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ಪ್ರಕರಣವು ಚೇಳೂರು ಠಾಣೆಯಲ್ಲಿ ದಾಖಲಾಗಿದೆ. ಈ ಸಂದರ್ಭದಲ್ಲಿ ತಮ್ಮಯ್ಯ, ರಮೇಶ್, ವಿಜಯ್ ಕುಮಾರ್, ರಮೇಶ್, ಎಂಸಿ, ಕಮಲಮ್ಮ ಸೇರಿದಂತೆ ಗ್ರಾಮಸ್ಥರು ಇದ್ದರು.